ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ SHANKAR CHAMUNDI. So ಇವತ್ತಿನ ವಿಚಾರ ಏನು ಮಾತನಾಡಲಿಕ್ಕೆ ಬಂದಿದ್ದೀನಿ ಅಂದರೆ, ಈ ಹೈವೇಗಳಲ್ಲಿ ವೀಲಿಂಗ್ ಮಾಡ್ತಾರೆ ಹುಡುಗರು. ಸೊ ಮೊನ್ನೆ ಒಂದು ವೀಡಿಯೋ ನೋಡಿದೆ, ನೆಲಮಂಗಲ ಟು ಸಾರಿ ಬೆಂಗಳೂರು ಟು ತುಮಕೂರು ಹೈವೇಯಲ್ಲಿ ತುಂಬ ವೀಲಿಂಗ್ಗಳು ನಡೀತಾ ಇದೆ ಅನ್ನೋ ವಿಚಾರ. ಸೊ ವೀಡಿಯೋ ನೋಡಿದೆ, ಬಟ್ ಅದು ಈಗ ಮೊನ್ನೆ ನೋಡಿದ್ದಲ್ಲ, ಅದು ರೆಗ್ಯುಲರಾಗಿ ನೋಡ್ತಾನೆ ಇರ್ತೀವಿ ಈ ಥರ ವೀಡಿಯೋಗಳೆಲ್ಲ ನಾವು. ಸೊ ನೋಡ್ತೀವಿ, ಸುಮ್ಮನಾಗ್ತೀವಿ, ನೋಡ್ತೀವಿ, ಸುಮ್ಮನಾಗ್ತೀವಿ. ಯಾಕೆ ಈ ವಿಚಾರ ಮಾತನಾಡಲಿಕ್ಕೆ ಬಂದಿದ್ದೀನಿ ಅಂದರೆ, ಸೊ ಇವರು ಮಾಡೋ ಒಂದು ಬೇಜವಾಬ್ದಾರಿತನ, ಇವರ ಒಂದು ಎಂಜಾಯ್ಮೆಂಟ್ಗೋಸ್ಕರ ಮತ್ತೊಬ್ಬರು ಬಲಿ ತೊಗೊತಾ ಇದ್ದಾರೆ ಇವರು. ಏನಾಗುತ್ತೆ, ಇವರು ವೀಲಿಂಗ್ ಮಾಡ್ತಾ ಇವ್ರಿಗೇನೋ ಒಂಚೂರು ಆ ಕಡೆ ಈ ಕಡೆ ಎಳೆದಾಡಿದ್ರೆ, ಸೊ ವೆಹಿಕಲಲ್ಲಿ ಹೋಗ್ತಾ ಇರೋರು ಭಯ ಬೀಳ್ತಾರೆ. ಭಯ ಬಿದ್ದು ಆತ ಹೋಗಿ ಕಾರ್ ಆಗ್ಬೋದು ಅಥವಾ ಲಾರಿ ಆಗ್ಬೋದು, ಇಲ್ಲ ಬಸ್ ಆಗ್ಬೋದು, ಇವ್ರನ್ನ ಬಚಾವ್ ಮಾಡೋಕೆ ಹೋಗಿ ಅವ್ರ ಪ್ರಾಣಗಳನ್ನ ಬಲಿ ಕೊಡ್ತಾ ಇದ್ದಾರೆ. ಸೊ ಇದನ್ನು ಪ್ರಶ್ನೆ ಮಾಡೋಕೆ ಹೋದರೆ ಅವ್ರನ್ನ ಹಿಡ್ಕೊಂಡು ಹೊಡಿತಾರೆ. ಯಾಕೆ ಅಂದರೆ ಇವರೆಲ್ಲ ಏನು ಅಂದರೆ ಮಾದಕ ವ್ಯಸನಿಗಳು ಇವರೆಲ್ಲ. ಸೊ ಇವ್ರಿಗೆಲ್ಲ ಯಾವ ಥರ ಕಡಿವಾಣ ಹಾಕಬೇಕು, ಯಾಕೆ ಯಾವ ಗೌರ್ಮೆಂಟ್ನೂ ಇದನ್ನು ತಲೆ ಕೆಡ್ಸ್ಕೊತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದಕ್ಕೆ ಮೇನಾಗಿ ಪ್ರಾಬ್ಲಮ್ ಆಗ್ತಾ ಇರೋದು, ಪೊಲೀಸರು ಪಾಪ ಗಾಡಿ ಹಿಡಿತಾರೆ, ಇಲ್ಲ ಅಂತಲ್ಲ, ಹಿಡಿದು ತಗೊಂಡೋಗಿ ಇನ್ ಕೇಸ್ ಸಿಕ್ಕಿದ್ರೆ, ಅವರು ಸಿಕ್ಕಿದ್ರೆ ಹಿಡಿತಾರೆ, ಹಿಡಿದು ಅದು ಗಾಡಿ ತಗೊಂಡೋಗಿ ಹಾಕೊಂತಾರೆ, ಒಂದು ಫೈನ್ ಕಟ್ಸ್ಕೊಂತಾರೆ, ಕಳಿಸ್ತಾರೆ, ಅಥವಾ ಎಲ್ಲ ರೋಡಲ್ಲಿ ಬುದ್ಧಿ ಮಾತು ಹೇಳ್ತಾರೆ, ಕಳಿಸ್ಕೊಡ್ತಾರೆ ಅಷ್ಟೇ. ಸೊ ನೆಕ್ಸ್ಟ್ ಅವರು ಅದನ್ನು ಮಾಡೇ ಮಾಡ್ತಾರೆ ಹೋಗಿ. ಸೊ ಇದಕ್ಕೆ ಒಂದು ಒಳ್ಳೆ ಕಾನೂನು ಬರಬೇಕು. ಯಾವ ಥರ ಕಾನೂನು ಅಂದರೆ, ಸೊ ಮೇನ್ ಬಂದು ಈತನ್ನ ಅರೆಸ್ಟ್ ಮಾಡಬೇಕಾಗ್ತದೆ. ಅರೆಸ್ಟ್ ಮಾಡಿ ಈತನಿಗೆ ಬೇಲ್ ಸಿಗಬಾರ್ದು, ಒಂದು 6 ತಿಂಗಳು ಕಂಪಲ್ಸರಿ ಇವನಿಗೊಂದು ಶಿಕ್ಷೆ ಆಗಬೇಕು. ಮತ್ತು ಆತನಿಗೆ ಮೆಡಿಕಲ್ ಚೆಕಪ್ ಮಾಡಿಸ್ಬೇಕು. ಯಾಕೆಂದರೆ ಇವರೆಲ್ಲ ನಮಗೆ ವಿಚಾರ ಗೊತ್ತಿರೋದು ಈ ಗಾಂಜಾ, ಈ ಡ್ರಗ್ಸ್ ಇವೆಲ್ಲ ತೊಗೊಂಡಿರ್ತಾರೆ ಅಂತಾರೆ. ಯಾಕೆಂದರೆ ಆ ಥರ ಒಂದು ಅವ್ರಿಗೆ ಶಕ್ತಿ ಬರಬೇಕು ಅಥವಾ ಧೈರ್ಯ ಬರಬೇಕು ಅಂದರೆ ಅವೆಲ್ಲ ತೊಗೊಂಡೇ ಇರ್ತಾರೆ, ಅದು ಕಂಪಲ್ಸರಿ. ಯಾಕೆಂದರೆ ನಾವು ತುಂಬ ಜನ ನೋಡಿದ್ದೀವಿ, ನಮ್ಮ ಸುತ್ತಮುತ್ತನೂ ಇದ್ದಾರೆ ಇದೆಲ್ಲ ಮಾಡೋರೆಲ್ಲ. ಸೊ ಆ ಥರ ಒಂದು ಬಂದು ನೆಕ್ಸ್ಟು ಗಾಡಿನ ಸೀಸ್ ಮಾಡಬೇಕು, ಕೊಡಲೇಬಾರ್ದು ಯಾವುದೇ ಕಾರಣಕ್ಕೂ. ಇಷ್ಟು ಮಾಡಿದ್ರೆ ಅಟ್ಲೀಸ್ಟ್ ಅಲ್ಲ, 100ಕ್ಕೆ 100% ಇವರಿಗೆ ಒಂದು ಕಡಿವಾಣ ಹಾಕ್ಬೋದು. ಇಲ್ಲ ಅಂದರೆ ಇವ್ರು ಯಾರೋ ಜವಾಬ್ದಾರಿ ಇಲ್ಲದೆ ಇರೋ ಹುಡುಗರು ಮಾಡೋ ಒಂದು ಬೇಜವಾಬ್ದಾರಿತನದಿಂದ ಅವ್ರ ತಂದೆ ತಾಯಿ ಸಫರ್ ಪಡಬೇಕು. ಯಾಕೆಂದರೆ ಅವ್ರ ಮೂಲೆಗೆ ಬಿದ್ದಾಗ ಸತ್ತೋಗ್ಬಿಟ್ರೆ ಪರವಾಗಿಲ್ಲ, ಎಲ್ಲ ಮೂಲೆಗೆ ಗಿಲೆಗೆ ಬಿದ್ದಾಗ ಅವ್ರನ್ನೆಲ್ಲ ನೋಡ್ಕೋಬೇಕು ಇವರೇ. ಕೈಯೋ ಕಾಲೋ ಹೋಯ್ತು ಅಥವಾ ಸೊಂಟನೇ ಹೋಯ್ತು ಅಥವಾ ಕೋಮಾಗಿ ಹೋದ ಅಂದರೆ, ಸೊ ಆ ಹುಡುಗರಿಗೆ ಯಾಕೆ ಅದು ಅರ್ಥ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಇವತ್ತಿನ ಒಂದು ಮೋಜು ಮುಂದಕ್ಕೆ ಅಪಾಯ ಆಗುತ್ತೆ ಅವ್ರಿಗೆ. ಸೊ ನಾವು ಮಾಡೋ ಒಂದು ಏನೇ ಎಂಜಾಯ್ಮೆಂಟ್ ಇದ್ರೂ ಒಳ್ಳೇದಾಗಬೇಕು, ಅದರಿಂದ ಕೆಟ್ಟದಾಗಬಾರ್ದು. ಸ್ವಲ್ಪ ಅವರು ಅರ್ಥ ಮಾಡ್ಕೋಬೇಕಾಗ್ತದೆ. ದಯಮಾಡಿ ಗೌರ್ಮೆಂಟ್ನವರು ಇದಕ್ಕೆ ಒಂದು ಉಗ್ರವಾದ ಕಾನೂನು ತರಬೇಕು. ಯಾಕೆಂದರೆ ಒಂದು ಆ ಹುಡುಗರ ಜೀವನ ಉಳಿಯುತ್ತೆ, ಆ ತಂದೆ ತಾಯಿನೂ ಆರಾಮಾಗಿರ್ತಾರೆ. ಎರಡನೇದು, ಇವರಿಂದ ಬೇರೆಯವ್ರು ಆಕ್ಸಿಡೆಂಟ್ ಆಗಿ ಸಾಯೋದನ್ನು ತಪ್ಪುತ್ತೆ. ಸೊ ದಯಮಾಡಿ ತಮ್ಮಲ್ಲಿ ಒಂದು ಮನವಿ. ಜೈ ಹಿಂದ್, ಜೈ ಕರ್ನಾಟಕ.